ಹೋದ್ರೆ ಹೆಂಗಸ್ರ ಜೊತೆಲಿ ನೆಮ್ಮದಿಯಾಗಿ ಹೋಗ್ಬೇಕು ಅಂತೀನಿ ಸರ್. ನಿಮ್ದು ಹೋದ್ರೆ ಕಾರಲ್ಲಿ ನೆಮ್ಮದಿಯಾಗಿ ಹೋಗ್ಬೇಕು. ಆಮೇಲೆ ಎಲ್ಲರೂ ಒಂದೊಂದು ತಗೊಳ್ರಿ, ತೊದಲಿಸ್ಬೇಡ್ರಿ.
ತೊದ್ಲಿಸ್ಬಾರ್ದು. ಒಟ್ನಲ್ಲಿ ಫಸ್ಟೇ ಪ್ಯಾಕಪ್ ಮಾಡ್ಕೊಳ್ಳಿ ಎಲ್ಲ ಏನೇನು ಹೇಳ್ಬೇಕು ಅಂತ.
ಕೇ ಮುಗಿದ್ರೆ ನೆಮ್ಮದಿಯಾಗಿ ಕೇ ಮುಗ್ಬೇಕು.
ನೀನ್ ಲಾಸ್ಟ್ಗೆ.
ಲಾಸ್ಟ್.
ಅಣ್ಣ, ನೀವೇ ನವೀನಣ್ಣ ಓಡಿಸಿದ್ರೆ ಕಾರು ನೆಮ್ಮದಿಯಾಗಿ ಓಡಿಸ್ಬೇಕು ಅಂತನ್ರಿ.
ನೀವೆಲ್ಲರೂ ಹಿಂಗ್ ಬರ್ಬೇಕು.
ನೀನ್ ಹೇಳ್ತೀಯಪ್ಪಿ, ನೀನೇನ್ ಹೇಳ್ತೀಯಪ್ಪಿ?
ನಾನು ಬಿಟ್ರೆ ಊಸು ನೆಮ್ಮದಿಯಾಗಿ.
ಹಿಂಗ್ ಹಿಡ್ಕೊಂತೀನಿ.
ಇಲ್ಲ ಇಲ್ಲ, ಒಬ್ಬೊಬ್ರದ್ದು ಒಂದೊಂದು ಮಕ ತೋರಿಸ್ಬೇಕು.
ಹಾ.
ಹಿಂಗ್ ಇಟ್ಕೊಳ್ಳೋಣ.
ಫಸ್ಟ್ ರೇಷ್ಮೆ ಅವರೇ ಬರ್ಬೇಕು.
ಇಲ್ಲ, ನಾನು ಲಾಸ್ಟ್ ಅಂತೆ.
ಸ್ಟಾರ್ಟಿಂಗ್ ನೀವೇ.
ಫಸ್ಟ್ ಮಂಜಣ್ಣ, ನೀನ್ ಹೇಳು. ಆಮೇಲೆ ನವೀನ, ಆಮೇಲೆ ಗಂಗಾ.
ಹಂಗೆ ಮೊಬೈಲ್ ಹಂಗೆ ಹಂಗೆ ಪಾಸ್ ಮಾಡ್ತಾರ ಅಷ್ಟೇ.
ಹಾ, ಹಾ.
ಹಿಂಗ್ ಮಾಡೋಣ ರೀಲ್ಸ್. ಹಂಗೆ ಮಾಡು. ಫಸ್ಟ್ ನಿನ್ ಮುಖ ತೋರ್ಸು, ಅವ್ರು ಕೂಡ, ಆಮೇಲೆ ನಮಗ್ ಕೊಡು ಅಷ್ಟೇ. ಒಬ್ಬೊಬ್ಬರೇ ತಗೊಂಡ್ ಮಾಡ್ತೀವಿ ಅಷ್ಟೇ.
ನೀವ್ ಹೇಳಿದ ತಕ್ಷಣ ಸ್ಟಾಪ್ ಮಾಡಿ, ನೆಕ್ಸ್ಟ್ ನಾನು ಬರ್ತೀನಿ, ಸ್ಟಾಪ್ ಮಾಡಿ.
ಸ್ಟಾಪ್ ಮಾಡ್ಬೇಕಾ? ಹಂಗೆ ಓಡ್ಲಿ, ಓಡೋದ್ ಬೇಡ.
ಹಾ, ಸ್ಟಾಪ್ ಮಾಡಿ ಕಂಟಿನ್ಯೂ.
ಅಲ್ಲ, ವಿಡಿಯೋ ಎಡಿಟ್ ಮಾಡಿ ಹಾಕೋದು.
ಬೇಡ.
ಹಂಗೆ ಓಡ್ಲಿ ಸರ್ ಅದು.
ಆಯ್ತು, ಮಾಡಿ.
ಆಯ್ತು, ಆಯ್ತು.
ಮಾಡಿ ಮಾಡಿ.
ಕಟ್ ಮಾಡೋದ್ ಬೇಡ, ಜಂಪ್ ಆಗ್ತದೆ.
ಆಯ್ತು.
ಹೋದ್ರೆ ಹೆಂಗಸ್ರ ಜೊತೆಲಿ ನೆಮ್ಮದಿಯಾಗಿ ಹೋಗ್ಬೇಕು.
ಹಾ. ಭಾಷೆ ಸ್ವಲ್ಪ ಜೋರಾಗಿ ಬರ್ಬೇಕು.
ಎಷ್ಟು ಕಿಕ್ಕಿದ್ದೀನಿ? 20 ನಿಮಿಷ ಕಿಕ್ಕಿದ್ದೀನಿ.
20 ನಿಮಿಷ.
ಗುರು, ಹೋದ್ರೆ ಹೆಂಗಸ್ರ ಜೊತೆಲಿ ನೆಮ್ಮದಿಯಾಗಿ ಹೋಗ್ಬೇಕು. ನವೀನ.
ಕಾರ್ ಓಡಿಸಿದ್ರೆ ನೆಮ್ಮದಿಯಾಗಿ ಕಾರ್ ಓಡಿಸ್ಬೇಕು.
ಗಂಗಕ್ಕ.
ಊಸ್ಬಿಟ್ರೆ ನೆಮ್ಮದಿಯಾಗಿ ಊಸ್ಬಿಡ್ಬೇಕು.
ಕವಿ ಸವಿತಕ್ಕ.
ಕ್ವಾರ್ಟರ್ ಕುಡಿದ್ರೆ ನೆಮ್ಮದಿ ಹೊಡಿಬೇಕು.
ರೇಷ್ಮಕ್ಕ.
ಕೇ ಮುಗಿದ್ರೆ ನೆಮ್ಮದಿಯಾಗಿ ಕೇ ಮುಗಿಯಬೇಕು.
ಗೊತ್ತಾಯ್ತಾ?
ಏನ್ ಮಾಡಿದ್ರು ನೆಮ್ಮದಿಯಾಗಿ ಮಾಡ್ಬೇಕು.
ಸಪೋರ್ಟ್ ಮಾಡಿ.
ಇದೇಳಿ ಮಂಜಣ್ಣ, ಏನ್ ಮಾಡಿದ್ರು ನೆಮ್ಮದಿಯಾಗಿ ಮಾಡ್ಬೇಕು, ಗೊತ್ತಾಯ್ತಾ?
ಏನ್ ಮಾಡಿದ್ರು ನೆಮ್ಮದಿಯಾಗಿ ಮಾಡ್ಬೇಕು.
ನೆಮ್ಮದಿಯಾಗಿ ಮಾಡ್ಬೇಕು, ಮಾಡಿಲ್ಲ ಅಂದ್ರೆ ಸಾಯ್ಬೇಕು. ನೆಮ್ಮದಿಯಾಗಿ ಕೇ ಮುಗಿಬೇಕು.
ನೆಮ್ಮದಿಯಾಗಿ ಕುಡಿಯಬೇಕು.
ಕೇ ಮುಗಿದಿಲ್ವಾ, ನೆಮ್ಮದಿಯಾಗಿ ಸಾಯ್ಬೇಕತ್ತಾಗೆ.
ನೆಮ್ಮದಿಯಾಗಿ ಊಸ್ಬಿಡ್ಬೇಕು.
ಬಿಡ್ಲಿಲ್ವಾ, ನೆಮ್ಮದಿಯಾಗಿ ಸತ್ತೋಗ್ಬಿಡ್ಬೇಕತ್ಲಾಗೆ.
ಸತ್ತೋಗ್ಬೇಕು, ಇಲ್ಲಾಂದ್ರೆ ನರಕಕ್ಕೆ ಹೋಗ್ಬೇಕು, ಇಲ್ಲಾಂದ್ರೆ ಸ್ವರ್ಗಕ್ಕೆ ಹೋಗ್ಬೇಕು. ಆಗಿಲ್ವಾ, ನೆಮ್ಮದಿ ಕೇ ಮುಗಿಬೇಕು.
ಗುರು, ಜೀವನದಲ್ಲಿ ಏನಾಯ್ತು ಗುರು? ನೋಡ್, ನಾವೆಲ್ಲರೂ ಒಗ್ಗಟ್ಟಾಗಿ ಒಂದು ಫ್ಯಾಮಿಲಿ ಆಗಿ ಓದ್ತಾ ಇದ್ರಿ ಗುರು. ಇದು ಗುರು, ಖುಷಿಯಾಗಿ ನೆಮ್ಮದಿಯಾಗಿ ಹೋಗ್ಬೇಕು ಗುರು. ಜೀವನದಲ್ಲಿ ಏನಾಯ್ತು? ಖುಷಿಯಾಗಿರ್ಬೇಕು, ನೆಮ್ಮದಿಯಾಗಿ ಜೀವನ ಮಾಡ್ಬೇಕು ಗುರು.
ನೆಮ್ಮದಿಯಾಗಿ ಮಾಡ್ಬೇಕು, ಇಲ್ಲಾಂದ್ರೆ ಸಾಯ್ಬೇಕು.
ನಾನು ಏನು ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಎಲ್ಲರೂ ಖುಷಿ ಖುಷಿಯಾಗಿರಿ, ಎಲ್ಲರೂ ಒಂದು ಫ್ಯಾಮಿಲಿ ತರ ಇರಬೇಕು. ಕಷ್ಟ ಸುಖ ಎಲ್ಲಾರ್ದು ಇದ್ದೇ ಇರುತ್ತೆ. ಜಾಲಿಯಾಗಿ ಎಂಜಾಯ್ ಮಾಡ್ಕೊಂಡು ಹೋಗ್ತಾ ಇರ್ಬೇಕಷ್ಟೇ.
ಹೋದ್ರೆ ನೆಮ್ಮದಿಯಾಗಿ ಹೋಯ್ತಾ ಇರ್ಬೇಕು.
ಜೀವನದಲ್ಲಿ ಏನು ಇಲ್ಲ.
ಕೇ ಮುಗಿಬೇಕು, ನೆಮ್ಮದಿಯಾಗಿ ಕೇ ಮುಗಿಬೇಕು.
ವೆಂಕಟರಾಮ್ ಟಾಮಲ್ ಪಾವಳ ಗೋವಿಂದ.
ಗೋವಿಂದ, ತಿರುಪತಿ ಉಂಡ ಗೋವಿಂದ, ಗೋವಿಂದ.
ಯಪ್ಪ, ಕಮೆಂಟ್.
ನಾವು ನಾಲ್ಕು ಜನ ಐದು ಜನ ಇದ್ದೀವಿ. ಫಾಲೋ ಮಾಡಿ, ಶೇರ್ ಮಾಡಿ,
ಲೈಕ್ ಮಾಡಿ, ಗಂಟೆನ ಹೊಡೀರಿ, ಮಂಜಣ್ಣನ ಗಂಟೆ.
ನೀವು ನನ್ ಗಟ್ಟೆ ಕೆಲಸ.
ಏ ಇಲ್ಲ, ದೇವ್ರು ಚೆನ್ನಾಗುತ್ತೆ. ನಮ್ಮ ಅಮ್ಮ ತಪ್ಪೇನಿಲ್ಲ. ಅಂದ್ರೆ ನನ್ಗೆ ನಗು ಬರ್ತದೆ, ಅಭಿಮಾನಿ ನಗು ಬರಲ್ಲ.
ಅದು ಹೇಳ್ಬೇಕಿತ್ತು, ಹೊಡೆದ್ರೆ ನಿಮ್ಗೆ ಗಂಟೆ ಹೊಡಿಬೇಕು ಅಂತ.
ಹಂಗೆ ಹೇಳಿಲ್ಲ ಅವ್ರು. ಹೆಂಗ್ ಹೇಳಿದ್ರು ಸಿಸ್ಟರ್, ಹೆಂಗ್
ಏ, ಎಲ್ಲರೂ ಹೊಡೆದ್ರೆ ಮಂಜುನ ಗಂಟೆ ನೆಮ್ಮದಿಯಾಗಿ ಹೊಡಿಬೇಕು. ಕೈ ಮುಗಿದ್ರೆ ನೆಮ್ಮದಿಯಾಗಿ ಕೈ ಮುಗಿಬೇಕು. ಇಲ್ಲ ಅಂದ್ರೆ ಮಂಜುನ ಗಂಟೆ ನೆಮ್ಮದಿಯಕ್ಕೆ ಗಂಟೆ ಹೊಡಿಬೇಕು. ಇಲ್ಲ ಅಂದ್ರೆ ನೆಮ್ಮದಿಯಾಗಿ ಸಾಯ್ಬೇಕು ಅಷ್ಟೇ.
ಪೋಸ್ಟ್ ಮಾಡ್ಬಿಟ್ರಾ?
ಇಲ್ಲ ಸರ್, ಅದು ಇದು ಮಾಡ್ಕೊಂಡು ಫಸ್ಟ್ ಇದು.
ಅಮ್ಮ. ಇನ್ನ ನಮ್ ಕೈಲಿ ಆಗಲ್ಲ. ಟಾಟಾ, ಬಾಯ್ ಬಾಯ್.